ಒಂದಾನೊಂದು ಕಾಲದಲ್ಲಿ ಒಬ್ಬ ಮಹಾನ್ ರಾಜ ವಾಸಿಸುತ್ತಿದ್ದನು. ಅವನು ತನ್ನ ರಾಜ್ಯವನ್ನು ನ್ಯಾಯ ಮತ್ತು ಬುದ್ಧಿವಂತಿಕೆಯಿಂದ ಆಳುತ್ತಿದ್ದನು. ಅವನ ಕಾನೂನುಗಳು ಕಟ್ಟುನಿಟ್ಟಾಗಿದ್ದವು ಮತ್ತು ಅಲ್ಲಿ ಶಿಸ್ತನ್ನು ಬಹಳ ಗೌರವಿಸಲಾಗುತ್ತಿತ್ತು. ಒಂದು ಸಣ್ಣ ತಪ್ಪಿಗೂ ಕೂಡ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗುತ್ತಿತ್ತು, ಏಕೆಂದರೆ ನ್ಯಾಯವು ಎಲ್ಲರಿಗೂ ಸಮಾನವಾಗಿರಬೇಕು ಎಂದು ರಾಜನು ನಂಬಿದ್ದನು. ಅವನ ರಾಜಮನೆತನದಲ್ಲಿ ಒಬ್ಬ ಬುದ್ಧಿವಂತ ಮತ್ತು ಧರ್ಮನಿಷ್ಠ ಕ್ರೈಸ್ತಗುರು ಸೇವೆ ಸಲ್ಲಿಸುತ್ತಿದ್ದನು. ಅವನು ತನ್ನ ಭಕ್ತಿ, ಜ್ಞಾನ ಮತ್ತು ಸಮಗ್ರತೆಗಾಗಿ ಎಲ್ಲರಿಂದಲೂ ಪ್ರೀತಿಸಲ್ಪಟ್ಟನು ಮತ್ತು ಗೌರವಿಸಲ್ಪಟ್ಟನು. ಜನರು ಅವನನ್ನು ನೀತಿವಂತಿಕೆಯ ಪ್ರತಿರೂಪವಾಗಿ ನೋಡಿದರು. ಆದರೆ ಒಂದು ದಿನ ಇಡೀ ರಾಜ್ಯವು ಭಾಗವಹಿಸಿದ ಭವ್ಯ ಸಮಾರಂಭದಲ್ಲಿ ಕ್ರೈಸ್ತಗುರು ಒಂದು ಸಣ್ಣ ತಪ್ಪನ್ನು ಮಾಡಿದನು. ಅದು ಒಂದು ಸಣ್ಣ ಕೃತ್ಯವಾಗಿತ್ತು, ಆದರೆ ಅದು ರಾಜಮನೆತನದ ನಿಯಮಗಳಲ್ಲಿ ಒಂದನ್ನು ಉಲ್ಲಂಘಿಸಿತ್ತು. ರಾಜನು ತೀವ್ರವಾಗಿ ನಿರಾಶೆಗೊಂಡನು. ಅವನು ಕ್ರೈಸ್ತಗುರುವನ್ನು ಶಿಕ್ಷಿಸಲು ಬಯಸಲಿಲ್ಲ. ಆದರೂ ಇಡೀ ಆಸ್ಥಾನವು ತಪ್ಪನ್ನು ನೋಡಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾನೂನನ್ನು ಪಾಲಿಸಲು ರಾಜನಿಗೆ ಬೇರೆ ದಾರಿ ಇರಲಿಲ್ಲ. ಕ್ರೈಸ್ತ ಗುರು ಸಹ ಶಿಕ್ಷೆಯನ್ನು ಎದುರಿಸಬೇಕೆಂದು ಅವನು ನಿರ್ಧರಿಸಿದನು. ಆದರೆ ಗೌರವದಿಂದ ರಾಜನು ಕ್ರೈಸ್ತ ಗುರುವಿಗೆ ತನ್ನ ಶಿಕ್ಷೆಯನ್ನು ತಾನೇ ಆರಿಸಿಕೊಳ್ಳಲು ಅವಕಾಶ ನೀಡಿದನು. ಅವನು ಹೇಳಿದನು, ನೀವು ಈ ರಾಜ್ಯದಲ್ಲಿ ಗೌರವದಿಂದ ಸೇವೆ ಸಲ್ಲಿಸಿರುವಿರಿ. ಆದರೆ ನಿಯಮಗಳು ನಿಯಮಗಳೇ. ನೀವು ನಾಲ್ಕು ಶಿಕ್ಷೆಗಳಲ್ಲಿ ಒಂದನ್ನು ಆರಿಸಿಕೊಳ್ಳಬೇಕು. ನಿಮ್ಮ ಜೈಲಿನ ಪಕ್ಕದಲ್ಲಿರುವ ನಾಲ್ಕು ಕೋಣೆಗಳಲ್ಲಿ ನಾಲ್ಕು ದೊಡ್ಡ ಪಾಪಗಳಿವೆ. ಮದ್ಯ ಕುಡಿಯುವುದು, ಮಾಂಸ ತಿನ್ನುವುದು, ವೇಶ್ಯೆಯೊಂದಿಗೆ ಇರುವುದು ಅಥವಾ ನಿಮ್ಮ ಸ್ವಂತ ಜೀವನವನ್ನು ನೀವೇ ಕೊನೆಗೊಳಿಸುವುದು. ನೀವು ಇವುಗಳಲ್ಲಿ ಒಂದನ್ನು ಆರಿಸಿಕೊಳ್ಳಬೇಕು ಎಂದನು. ಕ್ರೈಸ್ತ ಗುರು ತನ್ನ ಕೈಗಳನ್ನು ಮಡಚಿ ವಿನಮ್ರವಾಗಿ ಆದೇಶವನ್ನು ಸ್ವೀಕರಿಸಿದನು. ಆ ರಾತ್ರಿ ಅವನನ್ನು ಜೈಲಿನಲ್ಲಿ ಬಂಧಿಸಲಾಯಿತು. ಕತ್ತಲೆಯಲ್ಲಿ ಒಬ್ಬಂಟಿಯಾಗಿ ಭಯ ಮತ್ತು ಗೊಂದಲದ ನಡುವೆ ನಲುಗಿ ಅವನು ಮೌನವಾಗಿ ಕುಳಿತಿದ್ದನು. ಅವನು ಎದ್ದು ನಿಧಾನವಾಗಿ ಮೊದಲ ಬಾಗಿಲನ್ನು ತೆರೆದನು. ಆ ಕೋಣೆಯ ಒಳಗೆ ದೀಪದ ಕೆಳಗೆ ಮದ್ಯದ ಬಾಟಲಿ ಹೊಳೆಯುತ್ತಿತ್ತು. ಇಲ್ಲ, ಮದ್ಯ ಸೇವನೆ ಮಾದಕತೆಯನ್ನು ಉಂಟುಮಾಡುತ್ತದೆ. ಒಬ್ಬ ಗುರುವಾಗಿ ನಾನು ಈ ಪಾಪವನ್ನು ಮಾಡಲಾರೆ ಎಂದು ಅವನು ಬಾಗಿಲು ಮುಚ್ಚಿದನು. ಎರಡನೇ ಕೋಣೆಯಲ್ಲಿ ಹುರಿದ ಮಾಂಸದಿಂದ ತುಂಬಿದ ಬಟ್ಟಲನ್ನು ಅವನು ನೋಡಿದನು. ಅದರ ಸುವಾಸನೆಯು ಗಾಳಿಯಲ್ಲಿ ಹರಡಿತು. ನಾನು ಮಾಂಸವನ್ನು ತಿನ್ನಲು ಸಾಧ್ಯವಿಲ್ಲ, ಅದು ಕೂಡ ಪಾಪ ಎಂದು ಅವನು ಅಲ್ಲಿಂದ ಹಿಂದೆ ಸರಿದನು. ಮೂರನೇ ಕೋಣೆಯಲ್ಲಿ ಒಬ್ಬ ಸುಂದರ ಮಹಿಳೆ ಕಣ್ಣುಗಳನ್ನು ಆಕರ್ಷಿಸುವಂತೆ ಚಿಕ್ಕ ಬಟ್ಟೆಗಳನ್ನು ಧರಿಸಿದ್ದಳು. ಅವಳು ಮುಗುಳ್ನಗುತ್ತಾ ಮೆಲ್ಲನೆ ಹೇಳಿದಳು, ನಾನು ನಿಮ್ಮ ಸೇವೆ ಮಾಡಲು ಇಲ್ಲಿದ್ದೇನೆ. ಕ್ರೈಸ್ತ ಗುರುವಿನ ಹೃದಯ ನಡುಗಿತು. ಇಲ್ಲ, ಇದು ಅಪವಿತ್ರ ಎಂದು ಅವನು ಹೇಳಿದನು ಮತ್ತು ತಕ್ಷಣ ಬಾಗಿಲು ಮುಚ್ಚಿದನು.
ನಂತರ ಅವನು ಕೊನೆಯ ಕೋಣೆಯನ್ನು ತೆರೆದನು ಮತ್ತು ಛಾವಣಿಯಿಂದ ನೇತಾಡುವ ಹಗ್ಗವನ್ನು ನೋಡಿದನು. ಆತ್ಮಹತ್ಯೆ ಮಹಾಪಾಪ, ನಾನು ನನ್ನ ಸ್ವಂತ ಜೀವನವನ್ನು ಹೀಗೆ ಕೊನೆಗೊಳಿಸಲಾರೆ ಎಂದು ಅವನು ಗಾಬರಿಯಿಂದ ಪಿಸುಗುಟ್ಟಿದನು. ಕ್ರೈಸ್ತ ಗುರು ಹತಾಶೆಯಿಂದ ಕುಳಿತನು. ಪ್ರತಿಯೊಂದು ಆಯ್ಕೆಯೂ ಅಸಾಧ್ಯವೆಂದು ತೋರುತ್ತಿತ್ತು. ದೀರ್ಘ ಚಿಂತನೆಯ ನಂತರ ಅವನು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡನು, ಇವೆಲ್ಲವೂ ಪಾಪಗಳು. ಆದರೆ ಸ್ವಲ್ಪ ಮದ್ಯ ಕುಡಿಯುವುದು ಅವುಗಳಲ್ಲಿ ಚಿಕ್ಕದಾಗಿರಬಹುದು. ಬಹುಶಃ ನಾನು ಅದನ್ನು ಸಹಿಸಿಕೊಳ್ಳಬಹುದು. ಆದ್ದರಿಂದ ಅವನು ಮತ್ತೆ ಮೊದಲ ಕೋಣೆಗೆ ಪ್ರವೇಶಿಸಿ ಸ್ವಲ್ಪ ಮದ್ಯವನ್ನು ಕುಡಿದನು. ಅದು ಅವನ ಮೊದಲ ಅನುಭವವಾಗಿತ್ತು. ಆದರೆ ಶೀಘ್ರದಲ್ಲೇ ಅವನಿಗೆ ಬೆಚ್ಚಗಿನ ಮತ್ತು ಹಗುರವಾದಂತೆ ಅನುಭವವಾಯಿತು. ನಿಧಾನವಾಗಿ ಅವನು ಸಂಪೂರ್ಣ ಬಾಟಲಿಯನ್ನೇ ಖಾಲಿ ಮಾಡಿದನು. ಮದ್ಯದ ಅಮಲೇರಿದ ಅವನಿಗೆ ಈಗ ಹಸಿವಾಗಲು ಪ್ರಾರಂಭಿಸಿತು. ಮಾಂಸದ ವಾಸನೆ ಅವನನ್ನು ಪ್ರಚೋದಿಸಿತು. ಒಂದು ಸಣ್ಣ ತುಂಡನ್ನು ಸೇವಿಸಿದರಾಯಿತು ಎಂದು ಅವನು ತನ್ನಷ್ಟಕ್ಕೆ ಹೇಳಿಕೊಂಡು ಎರಡನೇ ಕೋಣೆಗೆ ಪ್ರವೇಶಿಸಿದನು. ಶೀಘ್ರದಲ್ಲೇ ಅವನು ಇಡೀ ಭಕ್ಷ್ಯವನ್ನೇ ತಿಂದನು. ಈಗ ಮದ್ಯ ಮತ್ತು ದುರಾಸೆಯಿಂದ ಮಬ್ಬಾಗಿದ್ದ ಅವನ ಮನಸ್ಸು ಆಸೆಯ ಕಡೆಗೆ ತಿರುಗಿತು. ಆ ಮಹಿಳೆಯ ಚಿತ್ರ ಅವನ ಮುಂದೆ ಮಿನುಗಿತು. ಅವಳು ನನಗಾಗಿಯೇ ಇಲ್ಲಿದ್ದಾಳೆ ಎಂದು ಅವನು ಪಿಸುಗುಟ್ಟುತ್ತಾ ಅವಳ ಕೋಣೆಗೆ ಪ್ರವೇಶಿಸಿದನು. ಆ ರಾತ್ರಿ ಅವನು ಸಂಪೂರ್ಣವಾಗಿ ಪಾಪಕ್ಕೆ ಬಿದ್ದನು. ಬೆಳಗಾಗುತ್ತಿದ್ದಂತೆ ಅವನಿಗೆ ಎಚ್ಚರವಾಯಿತು. ಅವನ ತಲೆ ಭಾರವಾಯಿತು. ಅವನ ಹೃದಯವು ಪುಡಿಪುಡಿಯಾಯಿತು. ಮಾದಕತೆಯ ಮಂಜು ಮರೆಯಾಯಿತು ಮತ್ತು ಅವನ ಕ್ರಿಯೆಗಳ ಭಯಾನಕತೆ ಅವನನ್ನು ನೋಯಿಸಿತು. ನಾನು ಎಲ್ಲಾ ನಾಲ್ಕು ನಿಯಮಗಳನ್ನು ಮುರಿದಿದ್ದೇನೆ ಎಂದು ನಾಚಿಕೆ ಮತ್ತು ಅಪರಾಧಿ ಭಾವನೆಗಳು ಅವನನ್ನು ನುಂಗಿದವು. ಅದನ್ನು ಸಹಿಸಲಾಗದೆ ಅವನು ಕೊನೆಯ ಕೋಣೆಗೆ ನಡೆದು ಅವನ ಕುತ್ತಿಗೆಗೆ ಕುಣಿಕೆಯನ್ನು ಹಾಕಿಕೊಂಡು ತನ್ನ ಜೀವನವನ್ನು ಕೊನೆಗೊಳಿಸಿದನು. ಮರುದಿನ ಬೆಳಿಗ್ಗೆ ಕಾವಲುಗಾರರು ಅವನನ್ನು ನಿರ್ಜೀವವಾಗಿ ಕಂಡುಕೊಂಡರು. ಆ ಸುದ್ದಿ ರಾಜನಿಗೆ ತಲುಪಿತು ಮತ್ತು ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ಮನುಷ್ಯನ ದೊಡ್ಡ ಶತ್ರು ಬೇರೆ ಯಾರೂ ಅಲ್ಲ, ಅದು ಅವನ ಸ್ವಂತ ಮನಸ್ಸು ಎಂದು ರಾಜ ಪಿಸುಗುಟ್ಟಿದನು. ಪ್ರತಿಯೊಂದು ಪತನವೂ ಒಂದು ಸಣ್ಣ ರಾಜಿಯೊಂದಿಗೆ ಪ್ರಾರಂಭವಾಗುತ್ತದೆ ಎಂದು ಈ ಕಥೆ ನಮಗೆ ನೆನಪಿಸುತ್ತದೆ. ಕ್ರೈಸ್ತ ಗುರು ಒಂದು ಗುಟುಕು ಮದ್ಯ ಸೇವನೆ ತಪ್ಪಲ್ಲ ಎಂದು ಭಾವಿಸಿದನು. ಆದರೆ ಆ ಒಂದೇ ಹೆಜ್ಜೆ ಅವನನ್ನು ವಿನಾಶದ ಸರಪಳಿಗೆ ಕರೆದೊಯ್ಯಿತು. ಹಾಗೆಯೇ ಜೀವನದಲ್ಲಿ ಒಬ್ಬ ವ್ಯಕ್ತಿಯು ಒಂದೇ ದಿನದಲ್ಲಿ ಭ್ರಷ್ಟನಾಗುವುದಿಲ್ಲ ಅಥವಾ ಮುರಿದು ಹೋಗುವುದಿಲ್ಲ. ಅದು ಒಂದು ಸುಳ್ಳು, ಒಂದು ನೆಪ ಅಥವಾ ಒಂದು ಅಸಡ್ಡೆ ಆಯ್ಕೆಯೊಂದಿಗೆ ಪ್ರಾರಂಭವಾಗುತ್ತದೆ. ನಮ್ಮ ಮನಸ್ಸು ಆಗಾಗ್ಗೆ ಪಿಸುಗುಟ್ಟುತ್ತಲೇ ಇರುತ್ತದೆ, ಒಂದು ಬಾರಿ ಪರವಾಗಿಲ್ಲ ಎಂದು. ಆದರೆ ಆ ಸಣ್ಣ ದೌರ್ಬಲ್ಯದ ಕ್ಷಣವು ನಮ್ಮನ್ನು ನಿಯಂತ್ರಿಸುವ ಅಭ್ಯಾಸವಾಗಿ ಬೆಳೆಯಬಹುದು. ನಿಜವಾದ ಶಕ್ತಿ ಇತರರನ್ನು ಸೋಲಿಸುವುದರಲ್ಲಿ ಇಲ್ಲ, ಬದಲಾಗಿ ನಮ್ಮ ಸ್ವಂತ ಮನಸ್ಸನ್ನು ನಿಯಂತ್ರಿಸುವಲ್ಲಿ ಇದೆ. ಆದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಪ್ರಲೋಭನೆ ಬಂದಾಗಲೆಲ್ಲ ಈ ಕ್ರೈಸ್ತ ಗುರುವಿನ ಕಥೆಯನ್ನು ನೆನಪಿಸಿಕೊಳ್ಳಿ. ನಿಮ್ಮ ಆಲೋಚನೆಗಳನ್ನು ನಿಧಿಯಂತೆ ಕಾಪಾಡಿಕೊಳ್ಳಿ, ಏಕೆಂದರೆ ಒಂದು ಹನಿವಿಷ ಕೂಡ ಹಾಲಿನ ಪಾತ್ರೆಯನ್ನು ಹಾಳು ಮಾಡಬಹುದು ಮತ್ತು ಒಂದು ತಪ್ಪು ಆಯ್ಕೆಯು ನಿಮ್ಮ ಇಡೀ ಜೀವನದ ಹಾದಿಯನ್ನು ಬದಲಾಯಿಸಬಹುದು. ನೀವು ನಮ್ಮ ವಿಡಿಯೋವನ್ನು ಆನಂದಿಸುತ್ತಿದ್ದರೆ ಮತ್ತು ನಮಗೆ ನಿಮ್ಮ ಹೆಚ್ಚುವರಿ ಬೆಂಬಲವನ್ನು ತೋರಿಸಲು ಬಯಸಿದರೆ ಸೂಪರ್ thanks button ಬಳಸುವುದನ್ನು ಮರೆಯಬೇಡಿ. ಇದು ನಿಮ್ಮ ಪ್ರೀತಿ ಮತ್ತು ಬೆಂಬಲವನ್ನು ನಮಗೆ ಕಳುಹಿಸಲು ಉತ್ತಮ ಮಾರ್ಗವಾಗಿದೆ. ಅಲ್ಲದೆ ನಿಮ್ಮ ಈ ಬೆಂಬಲವು ನೀವು ಇಷ್ಟಪಡುವ ಮತ್ತು ಆನಂದಿಸುವ ವಿಷಯವನ್ನು ರಚಿಸಲು ಮತ್ತು ಮುಂದುವರಿಸಲು ನಮಗೆ ಸಹಾಯ ಮಾಡುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.